ಉತ್ತರ ಪ್ರದೇಶದ ಯಾವುದೇ ಜಿಲ್ಲೆಗೆ ಹೋದ್ರೂ ಅಲ್ಲಿ ಸರಾಸರಿ ಐದರಿಂದ ಏಳು ಗಂಟೆಗಳ ವಿದ್ಯುತ್ ಕಡಿತ ಇರೋದ್ರ ಬಗ್ಗೆ ಹೇಳಲಾಗತ್ತೆ. ಗಾಜಿಯಾಬಾದ್, ನೋಯ್ಡಾದಂತಹ ನಗರಗಳಲ್ಲಿ ಮೂರರಿಂದ ನಾಲ್ಕು ಗಂಟೆಗಳ ಕಾಲ ವಿದ್ಯುತ್ ಕಡಿತಗೊಳಿಸಲಾಗ್ತಿದೆ. ರಾಜಧಾನಿ ಲಕ್ನೋದಲ್ಲೂ ವಿದ್ಯುತ್ ಕಡಿತಗೊಳಿಸಲಾಗ್ತಿದೆ. ವಿದ್ಯುತ್ ಮಂತ್ರಿಯ ಬಳಿನೇ ಇದರ ಬಗ್ಗೆ ಹೇಳ್ಕೊಂಡ್ರೆ ಜೈ ಶ್ರೀರಾಮ್, ಜೈ ಬಜರಂಗ್ ಬಲಿ ಅನ್ನೋದು ಅವರ ಉತ್ತರ. ಇನ್ನೇನ್ ಬೇಕು ಉತ್ತರ ಪ್ರದೇಶದ ಜನರಿಗೆ ಅಲ್ವಾ? ಉತ್ತರ ಪ್ರದೇಶದಲ್ಲಿ ವಿದ್ಯುತ್ ಕಡಿತವಿಲ್ಲದ ಯಾವುದೇ ಜಿಲ್ಲೆ ಇಲ್ಲ ಅಂತಾನೆ ಹೇಳಲಾಗತ್ತೆ. ಸ್ವತಃ ಪ್ರಧಾನಿಯ ಕ್ಷೇತ್ರ ಬನಾರಸ್ನಲ್ಲೂ ವಿದ್ಯುತ್ ಕಡಿತಗೊಳಿಸಲಾಗ್ತಿದೆ. ವಿದ್ಯುತ್ ಸಚಿವ ಅರವಿಂದ್ ಕುಮಾರ್ ಶರ್ಮಾ ಅವರನ್ನ ಕಳೆದ ವಾರ ಬಿಜೆಪಿ ಕಾರ್ಯಕರ್ತರು ಸನ್ಮಾನಿಸಿದ್ರು. ಸಿಹಿ ತಿಂಡಿಗಳನ್ನ ನೀಡಿ ಹಾರಗಳನ್ನ ಅರ್ಪಿಸಿ ನಿತ್ಯವೂ ವಿದ್ಯುತ್ ಕಡಿತ ಆಗ್ತಿರೋದ್ರ ಬಗ್ಗೆ ಹೇಳ್ಕೊಂಡ್ರು. ಕೇವಲ ನಾಲ್ಕೈದು ಗಂಟೆಗಳ ಕಾಲ ವಿದ್ಯುತ್ ಲಭ್ಯ ಇದೆ ಅಂತ ಕಷ್ಟ ತೋಡ್ಕೊಂಡ್ರು. ಅದಕ್ಕೆ ವಿದ್ಯುತ್ ಸಚಿವರು ಅಧಿಕಾರಿಗಳೊಂದಿಗೆ ಮಾತಾಡ್ತೀನಿ, ಸಮಸ್ಯೆ ಬಗೆಹರಿಸ್ತೀನಿ ಅಂತ ಏನಾದ್ರೂ ಭರವಸೆ ಕೊಡ್ಬೋದು ಅಂತಾನೆ ಅವರೆಲ್ಲರೂ ಭಾವಿಸಿದ್ರು. ಆದ್ರೆ ಸಚಿವರು ಮಾತ್ರ ಜೈ ಶ್ರೀರಾಮ್, ಬಜರಂಗ್ ಬಲಿ ಬಾಬಾ ಕಿ ಜೈ ಅಂತ ಹೇಳಿ ಕಾರ್ ಹತ್ತಿ ಹೊರಟೇ ಹೋದ್ರು.
केवल तीन घंटा बिजली मिल रहा है, तीन घंटा दस दस मिनट, चौबीस घंटे तीन घंटा बिजली मिल रही है। एस डी ओ बोर्ड लगा के बैठा है कि ग्यारह बजे चार बजे तक मिलेगी, उसके बाद नहीं मिलेगी। हम लोग परेशान हैं। हनुमान जी ये से चढ़ा के
ಇದರ ಬಗ್ಗೆ ಅವರನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಸಾಕಷ್ಟು ಟೀಕಿಸಲಾಯಿತು. ಇದಾದ ಬಳಿಕ ಸಚಿವ ಶರ್ಮಾ ಉತ್ತರ ಪ್ರದೇಶದ ಮೊರಾದಾಬಾದ್ಗೆ ಹೋದ್ರು. ಅವರಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳೋದಿತ್ತು. ಅಲ್ಲಿ ಸಚಿವರು ಕಾರ್ಯಕ್ರಮದಲ್ಲಿ ಇದ್ದಾಗಲೇ ಹತ್ತು ನಿಮಿಷಗಳ ಕಾಲ ವಿದ್ಯುತ್ ಸ್ಥಗಿತಗೊಳ್ತು. ಎಲ್ಲರ ಮುಂದೆ ಸಚಿವರಿಗೆ ಕೆಟ್ಟ ಹೆಸರು ಬಂದ ಮೇಲೆ ಪರಿಣಾಮ ಏನಾಗಿರ್ಬೋದು? ವಿದ್ಯುತ್ ಇಲಾಖೆಯ ಐವರು ಅಧಿಕಾರಿಗಳಿಗೆ ಅಮಾನತು ಶಿಕ್ಷೆ ಆಯಿತು. ಸಾಮಾನ್ಯ ಜನ ದಿನಗಟ್ಲೆ ವಿದ್ಯುತ್ ಇಲ್ಲದೆ ಇರುವಂತಾದ್ರೂ ನಡೆಯುತ್ತೆ, ಯಾವುದೇ ತೊಂದರೆ ಇಲ್ಲ. ಆದ್ರೆ ಸಚಿವರ ಕಾರ್ಯಕ್ರಮದ ಸಮಯದಲ್ಲಿ, ಅದು ವಿದ್ಯುತ್ ಸಚಿವರ ಕಾರ್ಯಕ್ರಮದಲ್ಲೇ ವಿದ್ಯುತ್ ಸ್ಥಗಿತಗೊಂಡ್ರೆ ಮಾತ್ರ ಅಧಿಕಾರಿಗಳ ಅಮಾನತು ನಡೆಯುತ್ತೆ. ಮುಖ್ಯ ಇಂಜಿನಿಯರ್ನಿಂದ ಮೇಲಿನ ಎಂಜಿನಿಯರ್ ಹಂತದವರೆಗೆ ಐವರು ಅಧಿಕಾರಿಗಳನ್ನ ಅಮಾನತುಗೊಳಿಸಲಾಗಿದೆ ಅನ್ನೋ ಪ್ರಕಟಣೆ ಹೊರಬಿದ್ದಿದೆ. ವಿದ್ಯುತ್ ಕಡಿತದ ಬಗ್ಗೆ ಅಹವಾಲನ್ನ ಹೇಳ್ಕೊಂಡ್ರೆ ಜೈ ಶ್ರೀರಾಮ್ ಎನ್ನುವ ಮಂತ್ರಿ ಅವರದ್ದೇ ಕಾರ್ಯಕ್ರಮದ ಹೊತ್ತಿನಲ್ಲಿ ವಿದ್ಯುತ್ ಸ್ಥಗಿತ ಆದ್ರೆ ಯಾಕೆ ಅಧಿಕಾರಿಗಳನ್ನ ಅಮಾನತು ಮಾಡ್ತಾರೆ? ಇದೇ ಎ ಕೆ ಶರ್ಮಾ ತಮ್ಮ ಜೀವನದುದ್ದಕ್ಕೂ ಉನ್ನತ ಅಧಿಕಾರಿಯಾಗಿದ್ದವರು. ಪ್ರಧಾನಮಂತ್ರಿ ಕಚೇರಿಯಲ್ಲಿ ಪ್ರಧಾನಮಂತ್ರಿಗಳ ಆಪ್ತ ಅಧಿಕಾರಿಗಳಲ್ಲಿ ಒಬ್ಬರಾಗಿದ್ರು. ಮೂಲತಃ ಉತ್ತರ ಪ್ರದೇಶದವರಾದ ಶರ್ಮಾ ಗುಜರಾತ್ನಲ್ಲಿ ಮೋದಿ ಸಿಎಂ ಆಗಿದ್ದಾಗ ಅವರ ಆಪ್ತ ಐಎಎಸ್ ಅಧಿಕಾರಿಯಾಗಿದ್ದವರು. ಅಲ್ಲಿಂದ ಮೋದಿ ಪ್ರಧಾನಿಯಾದ ಮೇಲೆ ದಿಲ್ಲಿಗೆ ಬಂದ್ರು. ಹಾಗೆ ಮೋದಿಜಿ ಜೊತೆ ಇಪ್ಪತ್ತು ವರ್ಷ ಹಲವಾರು ಪ್ರಮುಖ ಹುದ್ದೆಗಳಲ್ಲಿದ್ರು. ಪ್ರಧಾನಿ ಕಚೇರಿಯಲ್ಲೂ ಅಪರ ಕಾರ್ಯದರ್ಶಿ ಆಗಿದ್ದವರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸ್ವಯಂ ನಿವೃತ್ತಿ ಪಡೆದ ಅವರನ್ನ ಉತ್ತರ ಪ್ರದೇಶಕ್ಕೆ ಕಳಿಸಲಾಯಿತು. ಸಿಎಂ ಆದಿತ್ಯನಾಥ್ ಅವರಿಗೆ ಕಡಿವಾಣ ಹಾಕೋಕಂತಾನೆ ಅವರನ್ನ ಯುಪಿಗೆ ಕಳಿಸಲಾಗಿದೆ ಅನ್ನೋ ಸುದ್ದಿ ಇತ್ತು. ಡಿಸಿಎಂ ಆಗ್ತಾರೆ ಅನ್ನೋ ವದಂತಿನೂ ಇತ್ತು. ಅವರನ್ನ ಎಂಎಲ್ಸಿ ಮಾಡಲಾಯಿತು.
ಅವರಿಗೆ ಅವರು ಕೇಳಿದ ಸ್ಥಳದಲ್ಲಿ ಬಂಗ್ಲೆಯನ್ನು ಕೂಡ ಆದಿತ್ಯನಾಥ್ ನೀಡಲಿಲ್ಲ. ಕಡೆಗೆ ಅವರನ್ನ ಸಚಿವರನ್ನಾಗಿ ಮಾಡಲಾಯಿತು. ಅವರಿಗೆ ವಿದ್ಯುತ್ ಮತ್ತು ನಗರಾಭಿವೃದ್ಧಿ ಈ ಎರಡು ಪ್ರಮುಖ ಇಲಾಖೆಗಳನ್ನ ನೀಡಲಾಯಿತು. ಆದರೆ ರಾಜ್ಯದ ವಿದ್ಯುತ್ ಪರಿಸ್ಥಿತಿ ಕೆಟ್ಟದಾಗಿದೆ. ಗುಜರಾತ್ ಮಾದರಿ ಕಟ್ಟುವಲ್ಲಿ ಮೋದಿಜಿ ಜೊತೆ ಕೆಲಸ ಮಾಡಿದವರು, ಅಲ್ಲಿಂದ ದಿಲ್ಲಿಗೆ ಬಂದು ನಯಾ ಭಾರತ್ ನಿರ್ಮಿಸುವಲ್ಲೂ ಮೋದಿಜಿಗೆ ಹೆಗಲು ಕೊಟ್ಟವರು ಒಂದು ರಾಜ್ಯದ ವಿದ್ಯುತ್ ಪರಿಸ್ಥಿತಿಯನ್ನ ಸುಧಾರಿಸುವಲ್ಲಿ ಮಾತ್ರ ಸಂಪೂರ್ಣ ಫೇಲ್ ಆದ್ರು. ತಮ್ಮ ಕಾರ್ಯಕ್ರಮದಲ್ಲಿ ವಿದ್ಯುತ್ ಕಡಿತಗೊಂಡಾಗ ಅವರು ಕೋಪಗೊಂಡ್ರು. ಆದ್ರೆ ಅದನ್ನೇ ಜನ ಅವರಲ್ಲಿ ಈ ಹಿಂದೆ ದೂರಿಕೊಂಡಾಗ ಅವರು ಜೈ ಶ್ರೀರಾಮ್, ಜೈ ಬಜರಂಗ್ ಬಲಿ ಅಂತ ಹೇಳಿ ಹೊರಟು ಹೋಗಿದ್ರು. ಅವರ ರೀತಿಯಿಂದ ಪಕ್ಷಕ್ಕೆ ಮುಜುಗರ ಆಗಿತ್ತು. ಹೆಚ್ಚು ಶಿಕ್ಷಣವಿಲ್ಲದ ರಾಜಕಾರಣಿಗಳು ಕೆಲಸ ಮಾಡಲ್ಲ, ಬರೀ ಮಾತಾಡ್ತಾರೆ ಹಾಗೂ ಜನರನ್ನ ಮೂರ್ಖರನ್ನಾಗಿಸ್ತಾರೆ ಅಂತ ಹೇಳಲಾಗತ್ತೆ. ಆದ್ರೆ I A S ಮಾಡಿ ಅತ್ಯುನ್ನತ ಹುದ್ದೆಗಳಲ್ಲಿದ್ದು ಅನುಭವ ಪಡೆದು ಬಂದವರು ಸಚಿವರಾಗಿ ಜನ ದೂರ್ ಹೇಳುವಾಗ ಘೋಷಣೆ ಕೂಗಿ ಹೊರಟು ಹೋದ್ರೆ ಅದಕ್ಕೇನ್ ಹೇಳೋದು? ಈಗ ಅವರ ಕಾರ್ಯಕ್ರಮದಲ್ಲಿ ವಿದ್ಯುತ್ ಸ್ಥಗಿತಗೊಂಡಾಗ ಅಧಿಕಾರಿಗಳನ್ನ ಅಮಾನತುಗೊಳಿಸಲಾಯಿತು. ಆದ್ರೆ ಜನರ ಪರಿಸ್ಥಿತಿಯಲ್ಲಿ ಏನಾದ್ರೂ ಬದಲಾಯ್ತಾ? ಸಾಮಾನ್ಯ ಜನರ ಗೋಳು ಮಾತ್ರ ತಪ್ಪಿಲ್ಲ. ಹರ್ದೋಯ್ ಆಸ್ಪತ್ರೆಯ ವೈದ್ಯಕೀಯ ಕಾಲೇಜಿನಲ್ಲಿ ವಿದ್ಯುತ್ ಕಡಿತಗೊಂಡಾಗಿನ ಸಂದರ್ಭವನ್ನ ನೆನಪಿಸ್ಕೊಳ್ಬೇಕು. ಅಲ್ಲಿ ರೋಗಿಗಳು ಐಸಿಯುನಲ್ಲಿ ದಾಖಲಾಗಿದ್ರು. ಅವರ ಕುಟುಂಬದ ಸದಸ್ಯರು ಬಟ್ಟೆ ಪತ್ರಿಕೆಗಳಿಂದ ಗಾಳಿ ಬೀಸೋಕೆ ಯತ್ನಿಸ್ತಿದ್ರು. ಜನರೇಟರ್ ಕಾರ್ಯನಿರ್ವಹಿಸ್ತಿರ್ಲಿಲ್ಲ. ಬಿಜ್ನೂರ್ನಲ್ಲಿ ವಿದ್ಯುತ್ ವೈಫಲ್ಯ ಸಂಭವಿಸಿದಾಗ ಜಿಲ್ಲಾಸ್ಪತ್ರೆಯಲ್ಲಿ ಡಯಾಲಿಸಿಸ್ ಚಿಕಿತ್ಸೆ ಪಡೆದಿದ್ದ ಯುವಕ ಸಾವನ್ನಪ್ಪಿದ್ದಾನೆ ಅಂತ ವರದಿಯಾಗಿದೆ. ಉತ್ತರ ಪ್ರದೇಶದಲ್ಲಿ ಪ್ರತಿದಿನ ವಿದ್ಯುತ್ ಕೊರತೆಯಿಂದ ಜನ ಬಳಲ್ತಾರೆ, ಆಸ್ಪತ್ರೆಗಳಲ್ಲಿ ಜನ ಸಾಯ್ತಾರೆ, ಶಾಲೆಗಳ ಛಾವಣಿಗಳು ಬೀಳ್ತಿವೆ. ಆದ್ರೆ ಮಂತ್ರಿ ಮಾತ್ರ ಜೈ ಶ್ರೀರಾಮ್, ಜೈ ಬಜರಂಗ್ ಬಲಿ ಅಂತ ಅಂದುಬಿಡ್ತಾರೆ. ಅಂದ್ರೆ ಜನ ವಿದ್ಯುತ್ ಇಲ್ಲದೆ ಇದ್ರೆ ಹೀಗೆ ಭಜನೆ ಹಾಡ್ಬೇಕಾ? ಹಾಗ್ ಮಾಡೋದಾದ್ರೆ ಅವ್ರು ಇಂಥವ್ರಿಗೆ ಯಾಕೆ ಓಟ್ ನೀಡಬೇಕು? ನೋಯ್ಡಾ, ಗಾಜಿಯಾಬಾದ್, ಲಕ್ನೋ, ಆಗ್ರಾ, ಕಾನ್ಪುರ, ಬನಾರಸ್, ಗೋರಖ್ಪುರ ಇವು ಉತ್ತರ ಪ್ರದೇಶದ ಹೈ ಪ್ರೊಫೈಲ್ ಜಿಲ್ಲೆಗಳು. ಆದ್ರೆ ವಿದ್ಯುತ್ ಇರೋದಿಲ್ಲ. ಇನ್ನು ಗಾಜಿಪುರ ಅಥವಾ ಅಮ್ರೋಹದಂತಹ ಇತರ ಸಣ್ಣ ನಗರಗಳ ಸ್ಥಿತಿಯನ್ನಂತೂ ಕೇಳೋದೇ ಬೇಡ. ಮಂತ್ರಿ ಕಾರ್ಯಕ್ರಮದಲ್ಲಿ ವಿದ್ಯುತ್ ಸ್ಥಗಿತಗೊಂಡಿದ್ದಕ್ಕೆ ಅಧಿಕಾರಿಗಳನ್ನ ಅಮಾನತು ಮಾಡಲಾಗಿದೆ ಅಂತಂದ್ರೆ ಸಾಮಾನ್ಯ ವ್ಯಕ್ತಿ ದೂರಿದಾಗಲೂ ಅಂಥದ್ದೇ ಕ್ರಮ ಕೈಗೊಳ್ಬೇಕು. ಆಗ ಮಾತ್ರ ವಿದ್ಯುತ್ ವ್ಯವಸ್ಥೆ ಸುಧಾರಿಸೋದಕ್ಕೆ ಸಾಧ್ಯ ಇದೆ. ಜೈ ಶ್ರೀರಾಮ್, ಜೈ ಬಜರಂಗ್ ಬಲಿ ಅಂತ ಘೋಷಣೆ ಕೂಗಿ ಕಾರ್ ಹತ್ತಿ ಹೊರಟು ಹೋಗುವ ಮಂತ್ರಿಗೆ ಇದು ಅರ್ಥ ಆಗತ್ತಾ? ಘೋಷಣೆಗಳು ಭಾಷಣಗಳಿಂದ ನಮ್ಮನ್ನ ವಂಚಿಸಲಾಗಿದೆ ಅಂತ ಜನರಿಗೆ ಈಗಲಾದ್ರೂ ಅರ್ಥ ಆಗತ್ತಾ?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.